ಗಾಂಧಿವಾದ ಮತ್ತು ಮಾರ್ಕ್ಸ್ನ ಸಮಾಜವಾದ ಎರಡೂ ಶ್ರೇಷ್ಠವಾದಗಳು. ಆದರೆ ಅದರ ಹೆಸರಲ್ಲಿ ಭ್ರಷ್ಟ ರಾಜಕಾರಣ ನಡೆಸುವುದು ಸಮಾಜಕ್ಕೂ ದೇಶಕ್ಕೂ ಅತ್ಯಂತ ಅಪಾಯಕಾರಿ ಎಂದು ನಿವೃತ್ತ ಪ್ರಾಚಾರ್ಯ, ಬರಹಗಾರ, ಚಿಂತಕ ಡಾಕ್ಟರ್ ರಾಮಚಂದ್ರ ಜಿ ಹೆಗಡೆ ಹೇಳಿದರು. ಡಾಕ್ಟರ್ ದಿನಕರ್ ದೇಸಾಯಿ ಸ್ಮಾರಕ ಪ್ರತಿಷ್ಠಾನದ ಆಶ್ರಯದಲ್ಲಿ ಅಂಕೋಲಾ ಪಟ್ಟಣದ ಪಿಎಂ ಜೂನಿಯರ್ ಕಾಲೇಜಿನ ಗಂಗಾದೇವಿ ತೊರ್ಕೆ ಸಭಾಭವನದಲ್ಲಿ ಜರುಗಿದ ಶಂಕರ್ ಕೇಣಿ ದತ್ತಿ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಸಮಾಜವಾದ ಮತ್ತು ಗಾಂಧಿವಾದ ಎರಡೂ ಒಂದೇ ಆದರೂ ಮೂಲ ತತ್ವಗಳಲ್ಲಿ ವ್ಯತ್ಯಾಸವಿದೆ. ಇಂದಿನ ಹೊಸ ಆರ್ಥಿಕ ವ್ಯವಸ್ಥೆಯಲ್ಲಿ ಸಮಾಜವಾದದ ಹೆಸರಿನಲ್ಲಿ ಅಪಾರವಾದ ಹಣ ಸತ್ಕಾರ್ಯಕ್ಕೆ ಬಳಕೆಯಾಗದೆ ಪೋಲಾಗುತ್ತಿದೆ. ಶ್ರಮಿಕರು ಸಿಗುತ್ತಿಲ್ಲ, ಕೃಷಿ ಕ್ಷೇತ್ರ ನಾಶವಾಗುತ್ತಿದೆ, ಆರೋಗ್ಯ ಸೇವೆಗೆ, ಶಿಕ್ಷಣ ಸೇವೆಗೆ ಹಣ ಸಾಲುತ್ತಿಲ್ಲ. ಇವು ನಮ್ಮ ಮುಂದಿರುವ ಸವಾಲುಗಳು. ಇವುಗಳನ್ನ ಮೀರಿ ನಾವು ಆಲೋಚಿಸಬೇಕಾಗಿದೆ ಎಂದರು.
ನಾವೆಲ್ಲ ಬೆಚ್ಚಿ ಬೀಳಬೇಕು. ಇವತ್ತಿನ ಚುನಾವಣೆ ವ್ಯವಸ್ಥೆಯ ಭ್ರಷ್ಟತೆ ನಮ್ಮ ಭಯಗೊಳಿಸುವಂತಹ ವ್ಯವಸ್ಥೆ ಇದೆ ಅಲ್ಲಿ. ಅದನ್ನು ನಾವು ಅದು ಬಹುಶಃ ಅದರ ಕಥೆಗಳನ್ನು ಕೇಳಿದರೆ ಅದು ಘನಘೋರವಾದಂತಹ, ಅಂದ್ರೆ ಅಲ್ಲಿ ಈಗ ಮತ್ತು ಮತ್ತು ನಾನು ಇದನ್ನು ಯಾಕೆ ನಾನು ಹೇಳ್ತಾ ಇದ್ದೇನೆ ಅಂತಂದ್ರೆ, ಸಮಾಜವಾದದ ಹೆಸರಿನಲ್ಲಿ ಸಮಾಜವಾದ ಮತ್ತು ಗಾಂಧಿವಾದ ಅವು ಎರಡೂ ಮಾನವೀಯವಾದಂತಹ ವಾದಗಳ ಹೆಸರಿನಲ್ಲಿ ನಮ್ಮಲ್ಲಿ ಬಹಳ ಏನ್ ಹೇಳಬೇಕು, ಜನಪ್ರಿಯ ರಾಜಕೀಯ ಆರಂಭಗೊಂಡಿದೆ. ಪಾಪ್ಯುಲರ್ ಪಾಲಿಟಿಕ್ಸ್ ಅಂದ್ರೆ ಕಾಂಪಿಟೇಟಿವ್ ಪಾಪ್ಯುಲಿಸಮ್, ಕಾಂಪಿಟೇಟಿವ್ ಪಾಪ್ಯುಲಿಸಮ್ ಒಬ್ಬರಿಗಿಂತ ಒಬ್ಬರು ಇನ್ನು ಮುಂದೆ ಹೋಗೋದು, ಇನ್ನೊಬ್ಬ ಇನ್ನೊಬ್ಬರು ಇನ್ನೊಬ್ಬರಿಗಿಂತ ಮುಂದೆ ಹೋಗೋದು, ಇನ್ನೊಬ್ಬರು ಇನ್ನೊಬ್ಬರಿಗಿಂತ ಮುಂದೆ ಹೋಗೋದು. ಇವೆರಡು ಯಾವ ಹೆಸರಿನಲ್ಲಿ ನಡೆದಿದೆ ಅಂತಂದ್ರೆ ಸಮಾಜವಾದ ಹಾಗೂ ಗಾಂಧಿವಾದ.
ಪ್ರತಿಷ್ಠಾನದ ಮಹಾಪೋಷಕ ಕೇಶವ್ ಡಿ ಪೆಡ್ನೇಕರ್ ಉದ್ಘಾಟಿಸಿ ಮಾತನಾಡಿ, ದಿವಂಗತ ಶಂಕರ್ ಕೇಣಿ ಅಪ್ಪಣ್ಣ ಸಮಾಜವಾದಿಗಳು, ಬಡವರ, ಕೂಲಿಕಾರರ, ರೈತರ ಪರವಾಗಿ ಧ್ವನಿ ಎತ್ತಿ ಹೋರಾಟ ಮಾಡುತ್ತಾ ಬಂದವರಾಗಿದ್ರು. ಯಾವುದೇ ಫಲಾಪೇಕ್ಷೆ ಇಲ್ಲದೆ ಸಮಾಜಮುಖಿ ಕೆಲಸ ಮಾಡುತ್ತಿದ್ರು. ಶಿಸ್ತುಬದ್ಧ ವೃತ್ತಿ ಮತ್ತು ಶಿಸ್ತಿನ ಜೀವನ ನಡೆಸಿದ್ರು. ಅಂತವರ ಹೆಸರಿನಲ್ಲಿ ಕಾರ್ಯಕ್ರಮ ನಡೆಸುತ್ತಿರುವುದು ಶ್ಲಾಘನೀಯ ಎಂದರು.
ಮಾನವ ಅಂದ ಮೇಲೆ ಸಮಸ್ಯೆಗಳು ಬರ್ತವೆ. ಎಂಥ ಸಮಸ್ಯೆಗಳನ್ನು ಬಂದರೂ ಅವರು ನನಗೆ ಮ ಒಳ್ಳೆಯ ರೀತಿಯಿಂದ ಮನವರಿಕೆ ಮಾಡಿ ಅದನ್ನು ಸಾಲ್ವ್ ಮಾಡ್ತಿದ್ದರು. ಮತ್ತು ಆಗಲಿಲ್ಲ ಆದರೆ ಅದನ್ನು ಬಿಟ್ಟುಕೊಡು, ಮ ಮಂಡಿ ಬಿಸಿ ಮಾಡಿಕೊಳ್ಬೇಡ, ಈ ರೀತಿಯ ಅವರ ಸಲಹೆ ಕೊಡ್ತಿದ್ದರು. ಮತ್ತು ಅವರು ಅಪ್ಪಟ ಸಮಾಜವಾದಿ ಹೇಳಲು ಈ ಸಮಯದಲ್ಲಿ ಬಯಸ್ ಬಯಸ್ತಾ ಇದ್ದೇನೆ. ಅವರು ಸಮಾಜವಾದಿಯ ಯಾವುದೂ ಕೆಲಸ ಇರಲಿ, ಕರಪತ್ರ ಹಿಡಿದು, ಸ್ಟೇಜ್ ಹಿಡಿದು, ಕುರ್ಚಿ ಟೇಬಲ್ ಹಿಡಿದು ನಾನು ನೋಡಿದ ವಿಷಯ. ಅವರನ್ನು ಅತಿ ಉತ್ಸಾಹದಿಂದ ಮಾಡ್ತಿದ್ದರು. ಇಂತಹ ಒಬ್ಬ ಸಮಾಜವಾದಿ ವ್ಯಕ್ತಿ ಈ ಸಂದರ್ಭದಲ್ಲಿ ಹೇಳಲು ಬಯಸುತ್ತೇನೆ.
ಡಾಕ್ಟರ್ ದಿನಕರ್ ದೇಸಾಯಿ ಸ್ಮಾರಕ ಪ್ರತಿಷ್ಠಾನದ ಅಧ್ಯಕ್ಷ ಪ್ರೊಫೆಸರ್ ಮೋಹನ್ ಹಬ್ಬು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ವಿಷ್ಣು ನಾಯ್ಕರ ನೇತೃತ್ವದಲ್ಲಿ ದಿನಕರ ಪ್ರತಿಷ್ಠಾನ ಉತ್ತಮ ಕಾರ್ಯನಿರ್ವಹಿಸುತ್ತಾ ಬಂದಿದೆ. ಡಾಕ್ಟರ್ ದಿನಕರ್ ದೇಸಾಯಿ ಕೃತಿಯನ್ನ ಉಲ್ಲೇಖಿಸಿ ಸಮಾಜವಾದದ ಪ್ರತಿಪಾದಕರಾದ ಶಂಕರ್ ಕೇಣಿಯವರು ನೆಲದ ಭಾಷೆಯಲ್ಲಿ ಸಂವೇದಿಸುವಂತಹ ಮಾನವತಾವಾದಿಗಳಾಗಿದ್ರು ಎಂದರು.
ಈ ಕೃತಿಯನ್ನು ಓದಿದಾಗ ಅವರ ಒಂದು ವಾಕ್ಯನ ಉಲ್ಲೇಖಿಸೋದನ್ನು ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅವರು ಒಂದು ಮಾತು ಹೇಳ್ತಾರೆ, ಅದು ಇದ್ದ ಇದ್ದಕ್ಕಿದ್ದಾಗೆ ಇಲ್ಲ, ನಾನು ಗ್ರಹಿಸಿದಾಗೆ. ಅವ್ರು ಏನು ಹೇಳ್ತಾರೆ ಅಂತಂದ್ರೆ, ಜನಪ್ರಿಯತೆ ಮತ್ತು ಅಧಿಕಾರ ಗಂಡಾಂತರಕಾರಿ ಅಂತ. ಈ ಮಾತನ್ನ ಅವ್ರು ಹೇಳ್ತಾ ಇದ್ದಾರೆ. ಈ ಮಾತನ್ನ ನಾನು ಇಂದಿನ ವರ್ತಮಾನದ ಬೆಳಕಿನಲ್ಲಿ ನೋಡ್ಲಿಕ್ಕೆ ಬಯಸ್ತೇನೆ. ಅವ್ರ ಎಲ್ಲರೂ ವಿಚಾರಗಳ ಕುರಿತಾಗಿ ಸಾಕಷ್ಟು ಸಾಹಿತ್ಯ ಬಂದಿದೆ. ನಾನು ಕೆಲವು ವರ್ಷಗಳ ಹಿಂದೆ ಗಾಂಧಿಯವರ ಸಾಮಾಜಿಕ ತತ್ವದರ್ಶನ ಅನ್ನುವಂಥ ಒಂದು ಕೃತಿಯನ್ನ ಪ್ರೊಫೆಸರ್ ಮಹಾದೇವ ಪ್ರಸಾದ್ ಅನ್ನೋರು ಬರೆದಿದ್ರು. ಅದನ್ನು ಕನ್ನಡಕ್ಕೆ ಅನುವಾದಿಸಿದ್ರು. ಅವರ ಪ್ರಕಾರ communism sans violence is equal to Gandhism ಅಂತ ಹೇಳ್ತಾರೆ.
ವೇದಿಕೆಯಲ್ಲಿ ಹಿರಿಯ ಸಾಹಿತಿ, ಪ್ರತಿಷ್ಠಾನದ ಉಪಾಧ್ಯಕ್ಷ ಶಾಂತಾರಾಮ್ ನಾಯಕ್ ಹಿಚ್ಕಳ, ಹಿರಿಯ ಸಾಹಿತಿ ಹಾಗೂ ಪ್ರತಿಷ್ಠಾನದ ಗೌರವಾಧ್ಯಕ್ಷ ವಿಷ್ಣು ನಾಯ್ಕ್ ಉಪಸ್ಥಿತರಿದ್ದರು. ಉಪಾಧ್ಯಕ್ಷ ಡಾಕ್ಟರ್ ಆರ್ಜಿ ಗುಂದಿ ಪ್ರಾಸ್ತಾವಿಕ ಮಾತನಾಡಿದರು. ಕೋಶಾಧ್ಯಕ್ಷ ಡಾಕ್ಟರ್ ಎಸ್ವಿ ವಸ್ತ್ರದ ಕಾರ್ಯಕ್ರಮ ನಿರ್ವಹಿಸಿದ್ರು. ಉಪಾಧ್ಯಕ್ಷೆ ಲಲಿತಾ ನಾಯ್ಕ್ ಸನ್ಮಾನ ಪತ್ರ ವಾಚಿಸಿದ್ರು. ಕಾರ್ಯದರ್ಶಿ ಗೋಪಾಲಕೃಷ್ಣ ನಾಯಕ್ ಸ್ವಾಗತಿಸಿದ್ರು. ಸಹ ಕಾರ್ಯದರ್ಶಿ ಜಗದೀಶ್ ನಾಯಕ್ ಹೊಸಕೇರಿ ವಂದಿಸಿದ್ರು. ಇದೇ ವೇಳೆ ಸಂಪಿಗ ಕ್ಷೇತ್ರದಲ್ಲಿ ಜನಪ್ರಿಯತೆ ಗಳಿಸಿದ ಉದಯ್ ನಾಯ್ಕ್ ಬೇಳ ಹಾಗೂ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ತಾಲೂಕಿಗೆ ಪ್ರಥಮ ಶ್ರೇಣಿಯಲ್ಲಿ ಪಾಸಾದ ಸಿಂಚನಾ ಸಂಜೀವ್ ನಾಯ್ಕರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ಸುಭಾಷ್ ಕಾರೇಬೈಲ್, ಅಂಕೋಲಾ. ಯಲ್ಲಾಪುರ ಪಟ್ಟಣದ ವಿಶ್ವದರ್ಶನ ಶಿಕ್ಷಣ ಸಂಸ್ಥೆ ಪ್ರಾರಂಭಿಸಿದ ವಿಜಯ ಸಂಕೇಶ್ವರ ಮೀಡಿಯಾ ಸ್ಕೂಲನ್ನು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸೋಮವಾರ ಉದ್ಘಾಟಿಸಿದರು. ಜಗತ್ತಿನಲ್ಲಿ ತಂತ್ರಜ್ಞಾನದಿಂದ ಏನೆಲ್ಲ ಬದಲಾದರೂ ಪತ್ರಿಕಾ ಮಾಧ್ಯಮ ತನ್ನ ಹೊಳಪನ್ನ ಹಾಗೇ ಉಳಿಸಿಕೊಂಡಿದೆ. ಉತ್ತಮ ಪತ್ರಕರ್ತನ ಎಲ್ಲಾ ಗುಣಲಕ್ಷಣದೊಂದಿಗೆ ಕಾಮನ್ ಸೆನ್ಸ್ ಅತ್ಯಂತ ಪ್ರಮುಖಾಂಶವಾಗಿರುತ್ತದೆ. ಬಹುಶಃ ಇತ್ತೀಚಿನ ದಿನದಲ್ಲಿ ಎಲ್ಲರಲ್ಲೂ ಇರಬೇಕಾದ ಮತ್ತು ಬೆಳೆಸಿಕೊಳ್ಳಬೇಕಾದ ಗುಣವಾಗಿದೆ. ಇಂತಹ ಸಾರ್ಥಕ ಕಾರ್ಯಕ್ಕೆ ಡಾಕ್ಟರ್ ವಿಜಯ್ ಸಂಕೇಶ್ವರ್ ಹೆಸರಿಟ್ಟಿರುವುದು ಅರ್ಥಪೂರ್ಣವಾಗಿದೆ ಮತ್ತು ಅವರಿಗೆ ಸಲ್ಲಲೇಬೇಕಾದ ಗೌರವವಾಗಿದೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದರು.
ಅವರು ತೀರ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಏ ಉದಯನಲ್ಲಿ ಬಂದೇ ಇಲ್ಲ, ಅದು ಸುಳ್ಳು ಅಂತ ಅವರು ದಕ್ಷಿಣ ಕನ್ನಡದವರು. ಈಗ ಒಂದು ಬಹಳ ಲಿಮಿಟೆಡ್ ಇದ್ದಂತಹ ಒಂದು ಕನ್ನಡದ ಪತ್ರಿಕೋದ್ಯಮವನ್ನ ದಕ್ ನಮ್ಮ ಉತ್ತರ ಕನ್ನಡದ ಪ್ರೇರಣೆಯಿಂದಲೇ ವಿಜಯ ಕರ್ನಾಟಕ ಪ್ರಾರಂಭ ಮಾಡಿದ್ದು ವಿಜಯ ಸಂಕೇಶ್ವರ ಅವರು. ಈ ಎಲ್ಲ ಘಟನೆಗಳಿಗೆ ನಾನು ಸಾಕ್ಷಿಯಾಗಿದ್ದೆ.
ಯಾಕಂದ್ರೆ ಇಲ್ಲಿಂದನೇ ಆ ಒಂದು ಅವರ.
ಮಾಧ್ಯಮ ವಿಭಾಗಕ್ಕಾಗುತ್ತಿರುವ ಸಮಸ್ಯೆಗೆ ಒಂದು ಅರ್ಥದಲ್ಲಿ ಕೇಂದ್ರ ಸರ್ಕಾರ ಪ್ರಮುಖ ಕಾರಣವಾಗಿದೆ. ಮಾಧ್ಯಮಗಳು ಪ್ರಸ್ತುತ ಅನುಭವಿಸುತ್ತಿರುವ ಸಂಕಷ್ಟ ಪರಿಹರಿಸುವಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ವಿಫಲವಾಗಿವೆ. ಸಮಸ್ಯೆಗಳ ಬಗ್ಗೆ ಸ್ವತಃ ದೇಶದ ಪ್ರಧಾನಿಗಳಿಂದ ಹಿಡಿದು ಗ್ರಾಮ ಪಂಚಾಯತ್ ಸದಸ್ಯನವರೆಗೂ ಅರಿವಿದೆ. ಸಚಿವ ಪ್ರಹ್ಲಾದ್ ಜೋಶಿಯವರೇ ಹೇಳಿದಂತೆ ಕಾಮನ್ ಸೆನ್ಸ್ ಸರ್ಕಾರಗಳಿಗಿರಬೇಕಾಗಿದೆ ಎಂದು ಮಾಧ್ಯಮದೊಂದಿಗಿನ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಧೋರಣೆಯನ್ನ ನಯವಾಗಿ ಪತ್ರಿಕೋದ್ಯಮಿ ಡಾಕ್ಟರ್ ವಿಜಯ್ ಸಂಕೇಶ್ವರ್ ತಿವಿದರು.
ಕೊಡುಗೆ ಕನ್ನಡ ಪತ್ರಿಕೆ ಮತ್ತು ಉದ್ಯೋಗಕ್ಕೆ ಇತ್ತು. ಇತ್ತಿತ್ತಲಾಗಿ ನಮ್ಮೆಲ್ಲರ ಅತಿ ನೆಚ್ಚಿನ ಅತ್ಯಂತ ಧೀಮಂತ ಪತ್ರಕರ್ತ ರವಿ ಬೆಳಗೆರೆ ಅವರು ಕೂಡ ಇವತ್ತು ನಮ್ಮೊಟ್ಟಿಗೆ ಇಲ್ಲ.
ಬೆಳಗಾವಿ ವಿಶ್ವವಿದ್ಯಾಲಯದಿಂದ ಡಾಕ್ಟರ್ ಆಫ್ ಸೈನ್ಸ್ ಗೌರವ ಡಾಕ್ಟರೇಟ್ ಪಡೆದ ಮೈಸೂರು ಮರ್ಕಂಟೈಲ್ ಕಂಪನಿ ಲಿಮಿಟೆಡ್ನ ವ್ಯವಸ್ಥಾಪಕ ನಿರ್ದೇಶಕ ಎಚ್ಎಸ್ ಶೆಟ್ಟಿ ಅವರಿಗೆ ವೇದಿಕೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದ ಕನ್ನಡ ವಿಭಾಗದ ಕುಲಪತಿಗಳಾದ ಡಾಕ್ಟರ್ ಗುಡುಸಿ ಉಪಸ್ಥಿತರಿದ್ದು ಮಾತನಾಡಿದರು. ನಂತರ ಕೆಲಕಾಲ ವಿಜಯ ಸಂಕೇಶ್ವರ್ರೊಂದಿಗೆ ಮಾಧ್ಯಮಕ್ಕೆ ಸಂಬಂಧಿಸಿದ ಸಂವಾದ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಮುಖ್ಯಸ್ಥ ಹಾಗೂ ಪತ್ರಕರ್ತ ಹರಿಪ್ರಕಾಶ್ ಕೋಣೆಮನೆ ಪ್ರಾಸ್ತಾವಿಕ ಮಾತನಾಡಿದರು. ಇನ್ನು ಜನಪ್ರತಿನಿಧಿಗಳು, ಹಿರಿಯರು, ವಿಮರ್ಶಕರು, ಪ್ರಮುಖರು ಉಪಸ್ಥಿತರಿದ್ದರು. ಮುಂಡಗೋಡ ತಾಲೂಕಿಗೆ ಸರಿಸುಮಾರು ಮೂರು ಸಾವಿರ ಮನೆಗಳನ್ನು ನೀಡ್ತಿದ್ದೇವೆ. ಫಲಾನುಭವಿಗಳ ಆಯ್ಕೆಯ ವಿಷಯ ಬಂದಾಗ ಎಲ್ಲವನ್ನ ಬದಿಗಿಟ್ಟು ಅರ್ಹ ಫಲಾನುಭವಿಗಳನ್ನ ಆಯ್ಕೆ ಮಾಡಬೇಕು ಎಂದು ಶಾಸಕ ಶಿವರಾಮ್ ಹೆಬ್ಬಾರ್ ಹೇಳಿದರು. ಸೋಮವಾರ ಪಟ್ಟಣದ ದೈವಜ್ಞ ಕಲ್ಯಾಣ ಮಂಟಪದಲ್ಲಿ ವಸತಿ ಯೋಜನೆಯ ಅಡಿಯಲ್ಲಿ ಆಯ್ಕೆಯಾದ ಅರ್ಹ ಫಲಾನುಭವಿಗಳಿಗೆ ಮಂಜೂರಿ ಪತ್ರವನ್ನ ವಿತರಿಸಿ ಮಾತನಾಡಿದ ಅವರು, ಪಟ್ಟಣ ಮತ್ತು ತಾಲೂಕಿನ ಪರಿಸ್ಥಿತಿ ಮನವರಿಕೆ ಮಾಡಿ ನಾಲ್ಕೂವರೆ ಸಾವಿರ ವಿಶೇಷ ಮನೆಗಳನ್ನ ತಂದಿದ್ದೇವೆ. ಇದರಲ್ಲೇ ಶೇಕಡ ಐವತ್ತೈದಕ್ಕಿಂತ ಹೆಚ್ಚು ಮನೆಗಳನ್ನ ಮುಂಡಗೋಡ ತಾಲೂಕಿಗೆ ನೀಡಲಾಗಿದೆ. ಉಳಿದ ಮನೆಗಳನ್ನ ಯಲ್ಲಾಪುರ ಮತ್ತು ಬನವಾಸಿ ಭಾಗಗಳಿಗೆ ನೀಡಲಾಗಿದೆ. ಅಲ್ಲದೆ ವಿಧವೆಯರಿಗೆ ಸಾವಿರದ ಐದುನೂರು ವಿಶೇಷ ಮನೆಗಳನ್ನ ನೀಡಲಾಗುವುದು. ಅದಕ್ಕೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಪಿಡಿಒಗಳು ಯಾದಿ ನೀಡಿದ್ರೆ ಶೀಘ್ರವೇ ಅವರಿಗೂ ಮಂಜೂರಿ ಪತ್ರವನ್ನ ನೀಡುತ್ತೇವೆ. ಆಯ್ಕೆ ಮಾಡುವ ಸಮಯದಲ್ಲಿ ನಮ್ಮವರು, ನಮ್ಮ ಸಮುದಾಯದವರು, ಸ್ನೇಹಿತರು ಎಂಬ ಭಾವನೆ ಬಿಟ್ಟು ಅರ್ಹರಾದವರಿಗೆ ಆಯ್ಕೆ ಮಾಡಬೇಕು ಎಂದು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಸದಸ್ಯರಿಗೆ ಕಿವಿ ಮಾತು ಹೇಳಿದ್ರು. ಈ ವೇಳೆ ತಾಲೂಕ್ ಪಂಚಾಯತ್ ಇಒ ಜಗದೀಶ್ ಕಮ್ಮಾರ್, ಮುಖಂಡರಾದ ಎಲ್ಟಿ ಪಾಟೀಲ್, ನಾಗಭೂಷಣ್ ಹಾವಣಗಿ, ಗುಡ್ಡಪ್ಪ ಕಾತುರ, ಗ್ರಾಮ ಪಂಚಾಯಿತಿಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಪಿಡಿಒಗಳು ಸೇರಿದಂತೆ ಮೊದಲಾದವರಿದ್ದರು.
ಚುನಾವಣೆ ನಿಮಿತ್ತ ಈ ಕಾರ್ಯಕ್ರಮ ಅನಿವಾರ್ಯವಾಗಿ ಬಂದೋಯ್ತು. ಇನ್ನೂ ವಿಧವಾ ಮನೆಗಳು ಕೊಡೋ ಕೆಲಸ ಬಾಕಿ ಇದೆ. ಇನ್ನೂ ಒಂದೂವರೆ ಸಾವಿರದಷ್ಟು ವಿಧವಾ ಮನೆಗಳು ಮುಂದಿನ ವಾರದಲ್ಲಿ ಕೊಡ್ತಾ ಇದ್ದೀವಿ. ಒಟ್ಟಾರೆ ಮುಂಡಗೋಡ ತಾಲೂಕಿಗೆ ಹೆಚ್ಚು ಮನೆ, ಪಂಚಾಯತ್ಗೆ ಇಪ್ಪತ್ತು ಇಪ್ಪತ್ತು ಮನೆ ಬಿಟ್ಟು ನಾನು ವಿಶೇಷ ಮನೆ ತಂದಿರ್ತಕ್ಕಂಥ ಮನೆಯಲ್ಲಿ ಮುಂಡಗೋಡ ತಾಲೂಕಿಗೆ ಮೂರು ಸಾವಿರ ಮನೆಗಳನ್ನು ಕೊಡ್ತಾ ಇದ್ದೀನಿ.
ಮುಂಡಗೋಡು ತಾಲೂಕಿನ ಬಡತನ, ಇಲ್ಲಿಯ ಪರಿಸ್ಥಿತಿ ನನ್ನ ಕ್ಷೇತ್ರದಲ್ಲಿ ಯೋಚನೆ ಮಾಡಿ ನನ್ನಂಥ ನಾಲ್ಕೂವರೆ ಸಾವಿರ ಮನೆಗಳಲ್ಲಿ ಶೇಕಡ ಐವತ್ತೈದಕ್ಕಿಂತ ಹೆಚ್ಚು ಭಾಗ ಮನೆಗಳನ್ನು ಕೇವಲ ಮುಂಡಗೋಡು ತಾಲೂಕಿಗೆ ಕೊಟ್ಟು ಉಳಿದಂಥ ಮನೆಗಳನ್ನು ಯಲ್ಲಾಪುರ ಮತ್ತು ವನವಾಸ ಇಲಾಖೆ ಕೊಟ್ಟಿದೆ. ಪಂಚಾಯತ್ ಅಧ್ಯಕ್ಷರುಗಳು ಮತ್ತು ಪಿ ಡಿ ಒ ವಿಧವಾ ಮನೆಗಳನ್ನು ಅರ್ಜೆಂಟ್ ಅರ್ಜೆಂಟಾಗಿ ಪಟ್ಟ ಹೊರ ಹಾಕಿದೆ. ಅತಿ ಶೀಘ್ರದಲ್ಲೇ ವಿಧವಾ ಮನೆಗಳನ್ನು ಕೂಡ ಕೊಟ್ಟು ಮುಗಿಸೋದಕ್ಕೆ ಅನುಕೂಲ ಆಗುತ್ತೆ. ನೀವು ಎಷ್ಟು ಶೀಘ್ರದಲ್ಲಿ ಕೆಲಸ ಮಾಡ್ತೀರಿ, ನೀವು ಕೊಟ್ಟಂಥ ಪಟ್ಟಗಳನ್ನ ಕೊಟ್ಟು ಮುಗಿಸಿದ್ರೆ ಮತ್ತೆ ಮನೆ ಕೇಳೋದಕ್ಕೆ ಅವಕಾಶ ಆಗುತ್ತೆ. ನೀವು ಕೊಟ್ಟಂಥ ಮನೆಯೇ ಇನ್ನೂ ಕೊಟ್ಟು ಮುಗಿಸಿಲ್ಲ ಅಂದರೆ ಹೊಸ ಮನೆ ಕೇಳೋದಕ್ಕೆ ಸರ್ಕಾರದಲ್ಲಿ ತೊಂದರೆ ಆಗುತ್ತೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal.
ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಕರಾವಳಿ ಮುಂಜಾವು ಡಿಜಿಟಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
ಕರಾವಳಿ ಮುಂಜಾವು ಡಿಜಿಟಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
ನವರಾತ್ರಿ ಉತ್ಸಾಹ ಮತ್ತು ಉಲ್ಲಾಸ ತುಂಬುವ ಹಬ್ಬ. ಮಾತೆ ದುರ್ಗೆಯನ್ನ ಒಂಬತ್ತು ದಿನಗಳ ಕಾಲ ವಿವಿಧ ರೂಪಗಳಲ್ಲಿ ಪೂಜಿಸಲಾಗುತ್ತದೆ. ಹೀಗಾಗಿ ನವರಾತ್ರಿ ಎಂದ್ರೆ ಮಹಿಳೆಯರಿಗೆ ನವರಂಗಿನ ಸಂಭ್ರಮ.
ಉತ್ತಮ ಜೀವನ, ಆರೋಗ್ಯಕರ ಮನಸ್ಸು ಮತ್ತು ಆಧ್ಯಾತ್ಮಿಕ, ಭಾವನಾತ್ಮಕ, ದೈಹಿಕ ಯೋಗಕ್ಷೇಮಕ್ಕಾಗಿ ಪ್ರಾರ್ಥಿಸುವ ಮೂಲಕ ನವರಾತ್ರಿಯ ಒಂಬತ್ತು ದಿನಗಳ ಕಾಲ ನಾರಿಯರು ಭಕ್ತಿಯಿಂದ ಮಾತೆ ದುರ್ಗೆಯನ್ನ ಪೂಜಿಸ್ತಾರೆ.
ನವರಾತ್ರಿಯ ಪ್ರತಿದಿನವೂ ದುರ್ಗೆಯ ಒಂದೊಂದು ಅವತಾರ, ಅದಕ್ಕೊಂದು ಬಣ್ಣ, ನವಬಣ್ಣಗಳ ಸಂಭ್ರಮದಲ್ಲಿ ಮಹಿಳೆಯರು ಮಿಂದೇಳುತ್ತಾರೆ.
ಮಹಿಳೆಯರ ಇಂತಹ ಸಂಭ್ರಮದ ಸಂದರ್ಭವನ್ನ ಮೂರನೇ ವರ್ಷವೂ karavali munjavu digital ತನ್ನ ವೀಕ್ಷಕರಿಗೆ ನೀಡಲು ಮುಂದಾಗಿದೆ.
ಇದಕ್ಕಾಗಿ ನೀವು ಮಾಡಬೇಕಾಗಿರೋದು ಇಷ್ಟೇ. ನವರಾತ್ರಿಯ ಮೊದಲ ದಿನದಿಂದ ಕೊನೆಯ ದಿನದವರೆಗಿನ ನವಬಣ್ಣಗಳ ಸೀರೆ ಉಡುಗೆ ತೊಟ್ಟ ವಿಡಿಯೋ ನಮಗೆ ಕಳುಹಿಸಿ.
ನೆನಪಿರ್ಲಿ, ನಿಮ್ಮ ವಿಡಿಯೋ ಉತ್ತಮವಾಗಿರ್ಲಿ, ಅಲ್ಲದೆ ಮೂವತ್ತು ಸೆಕೆಂಡ್ ಮೀರದ ಹಾಗಿರ್ಲಿ. ವಿಡಿಯೋ ಕಳುಹಿಸುವಾಗ ಅದರ ಜೊತೆ ಹೆಸರು, ವಿಳಾಸ ತಪ್ಪದೆ ಬರೆಯಿರಿ.
ಹೆಸರು ವಿಳಾಸವಿಲ್ಲದ ಮತ್ತು ಗುಣಮಟ್ಟವಿಲ್ಲದ ವಿಡಿಯೋ ಕಳುಹಿಸಬೇಡಿ. ಅಲ್ಲದೆ ವಿಡಿಯೋ ಹೊರತಾಗಿ ಫೋಟೋ ಕಳುಹಿಸಿದ್ರೆ ಸ್ವೀಕರಿಸೋದಿಲ್ಲ. ನವರಾತ್ರಿಯ ಒಂಬತ್ತು ದಿನಗಳಂದು ಯಾವ್ಯಾವ ದಿನ ಯಾವ್ಯಾವ ಬಣ್ಣದ ಸೀರೆ ಉಡುಗೆ ಎನ್ನುವುದರ ವಿವರ ಇಲ್ಲಿದೆ.
ವಿಡಿಯೋ ಗುಣಮಟ್ಟ ಮತ್ತು ಸೀರೆ ಉಡುಗೆ ತೊಟ್ಟ ನಾರಿಯರ ಸಂಭ್ರಮ ಪರಿಗಣಿಸಿದ ನಂತರ ಪ್ರತಿದಿನವೂ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಬಹುಮಾನಕ್ಕೆ ಅರ್ಹರನ್ನ ಆಯ್ಕೆ ಮಾಡಲಾಗುತ್ತದೆ. ಇನ್ನೇಕೆ ತಡ, ನವರಂಗಿನ ಸಂಭ್ರಮಕ್ಕೆ ಸಿದ್ಧರಾಗಿ.
ನಿಮ್ಮ ಸಂಭ್ರಮದ ವಿಡಿಯೋ ನಮಗೆ ಕಳುಹಿಸಿ.
ನಮಸ್ಕಾರ.
ನಮಸ್ಕಾರ.